ಇನ್ನು ಗಿಲ್ಲಿ ನಟ ಬಿಗ್ ಬಾಸ್ ಏನೋ ಗೆದ್ದು ಬಂದರು. ಆದರೆ ಬಿಗ್ ಬಾಸ್ ಗೆದ್ದು ಬಂದ ಸಂತೋಷದಲ್ಲಿರುವಂಥ ಸಂದರ್ಭದಲ್ಲಿ ಸದ್ಯ ಅವರ ಆಸ್ಪತ್ರೆಗೆ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಾರೆ ಎಂಬ ಮಾಹಿತಿ ಬರುವಂಥದ್ದು. ಹಾಗೆ ನಿಜಕ್ಕೂ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ದೆ. ಗಿಲ್ಲಿ ನಟ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾವ ಸ್ಟಾರ್ಗೂ ಕೂಡ ಕಮ್ಮಿ ಇಲ್ಲದೆ ಇಷ್ಟು ವರ್ಷಗಳಿಂದ ಬರ್ದಿರೋಷ್ಟು ಓಟು ಈ ಬಾರಿ ಗಿಲ್ಲಿ ನಟನಿಗೆ ಬಂತು ಅಂತಲೇ ಹೇಳ್ಬೋದು. ಈ ಬಾರಿ ಯಾವುದೇ ಕಾರಣ ಗಿಲ್ಲಿ ನಟ ಇಲ್ಲ ಅಂದರೆ ಬಿಗ್ ಬಾಸ್ ಸಕ್ಸಸ್ ಆಗುತ್ತೆ ಅನ್ನೋದೇ ಕೂಡ ಇರಲಿಲ್ಲ. ಇನ್ನು ಗಿಲ್ಲಿ ನಟ ಈಗ ಬಿಗ್ ಬಾಸ್ ಗೆದ್ದು ಬಂದ ನಂತರ ಅಂತೂ ಅಶ್ವಿನಿ ಸ್ಟೇಟ್ಮೆಂಟ್ಗಳೆಲ್ಲ ನೋಡ್ಬಿಟ್ರೆ ಅಶ್ವಿನಿಗೆ ಸಿಕ್ಕಿರೋ ಮಾಹಿತಿಗಳು ಮತ್ತು ಕಲೆಗಳ ಪ್ರಕಾರ ಅಶ್ವಿನಿ ಅವರಿಗೆ ಕಲರ್ಸ್ ಕನ್ನಡದಲ್ಲಿ ಸಪ್ರೇಟಾಗಿ ಓಟ್ ಐತೆ ಅಂತ ತೋರಿಸ್ಬಿಟ್ರಂತೆ. ನಿಮ್ಗೆ 57 ಕೋಟಿ ಮೇಲೆ ಬಂದುಬಿಟ್ಟಿದೆ ಓಟು, 45 ಕೋಟಿ ಬಂದು ಗೆಲ್ಲಿಸ್ಬಿಟ್ಟಿದ್ದಾರೆ ಅಂತ. ಅದು ದುರಂತ ಏನಪ್ಪ ಅಂತಂದರೆ ಎಲ್ಲೇ ಹೋದರೂ ಕೂಡ ಅಶ್ವಿನಿ ಗೌಡವ್ರಿಗೆ ಜನ ಸೇರ್ತಿಲ್ಲ, ಗಿಲ್ಲಿ ನಟ ಹೋದರೆ ಇಡೀ ಜಾತ್ರೆನೇ ಆಗ್ತಾಯಿದೆ. ಇವೆಲ್ಲ ನಮಗೆ ಗೊತ್ತಿರೋಂಥ ಇದೇ ಸಂದರ್ಭದಲ್ಲಿ ಇದೇ ಜಾತ್ರೆಗಳಾದ ಆದಾಗಲಿದ್ದಾನೆ ಅವ್ರಿಗೆ ಆರೋಗ್ಯದಲ್ಲಿ ತೀವ್ರವಾದ ಏರುಪೇರಾಗಿದೆ. ಸರಿಯಾದ ಸಮಯ ಊಟ ತಿಂಡಿ ಮಾಡ್ದಲೆ ಭಾಳ ಸಮಸ್ಯೆ ಆಗಿರೋದ್ರಿಂದ ಸದ್ಯ ಮಂಡ್ಯದ ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಈಗ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹೀಗಾಗಿ ಅತಿ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ಮತ್ತು ಇನ್ನೊಂದು ಒಂದು ವಾರಗಳ ಅಥವಾ 15 ದಿನಗಳ ಕಾಲ ರೆಸ್ಟ್ ಬೇಕಾಗಿದೆ. ಅವರು ತುಂಬ ಓಡಾಟ ಮಾಡೋದ್ರಿಂದ ಈ ಸಮಸ್ಯೆ ಉಂಟಾಗಿದೆ ಅಂತ ಈಗ ವೈದ್ಯರು ತಿಳಿಸಿದ್ದಾರೆ.